ಇದು ನಾಲ್ಕೈದು ದಿವಸದಿಂದ ನಾನು ಇದ್ರದ್ದು ವಿಡಿಯೋ ಮಾಡಿದ್ದೆ ನಿಮಗೆ, Nativo ಮತ್ತು ಟಾರ್ಟಾ ಸರ್ಪ್ಲಸ್ ಒಂದು ಸ್ಪ್ರೇ ಕೊಡೋದಕ್ಕಿಂತ ಮುಂಚೆ. ಸೊ ಈಗ ಸ್ಪ್ರೇ ಕೊಟ್ಟು ಇದಕ್ಕೆ almost four days and five four to five days ಆಗಿದೆ ಇವಾಗ. ಸೊ ಇದ್ರದ್ದು ನಿಮಗೆ ತೋರಿಸ್ತೀನಿ ಹೊಸ ಎಲೆಗಳು ಯಾವ ಥರ ಬಂದಿದೆ ಅಂತ. ನೋಡ್ತಾ ಇರ್ಬೋದು ಇಲ್ಲಿ ಹಳೆ ಎಲೆಗಳಲ್ಲಿ ಯಾವ ಥರ ರೋಗ ಇದೆ ಮತ್ತು ಹೊಸ ಎಲೆಗಳು ಎಷ್ಟು ಕ್ಯೂರಾಗಿ ಬರ್ತಾಯಿದೆ ಅಂತಂದು. ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದು ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳ ಕಡೆ ಸ್ವಲ್ಪ ಗಮನ ಕೊಡಿ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವಾಗ ನೀವು ಸ್ಪ್ರೇ ಕರೆಕ್ಟ್ ಟೈಮಿಗೆ ಕೊಡ್ತೀರಾ ಆವಾಗ ಎಲೆಗಳು ಹಸಿರಾಗಿರ್ತವೆ. ಇಲ್ಲದೇ ಇದ್ದರೆ ಅದು ಆದಷ್ಟು ಬೇಗ ಫಂಗಸ್ಗಳಿಗೆ ಅಟ್ಯಾಕ್ ಆಗೋದಕ್ಕೆ ಅನುಕೂಲ ಮಾಡಿಕೊಡ್ತವೆ. ಸೊ ಹಾಗಾಗಿ ಆದಷ್ಟು ನೀವು ಯಾವುದೇ ಒಂದು ಫಂಗಿಸೈಡ್ನ ಸ್ಪ್ರೇ ಮಾಡ್ಬೇಕಾದ್ರೆ ಅದ್ರ ಜೊತೆಗೆ ಒಂದು ಮೈಕ್ರೋನ್ಯೂಟ್ರಿಯೆಂಟ್ನ ಆ್ಯಡ್ ಮಾಡಿಕೊಂಡು ಸ್ಪ್ರೇ ಮಾಡಿ. ಸೊ ಆವಾಗ ನಿಮಗೆ ಬಟ್ ಅದನ್ನು ನೀವು ಇನ್ ಟೈಮಲ್ಲೇ ಮಾಡ್ತಾ ಹೋಗಬೇಕು. ತುಂಬ ಡಿಲೇ ಮಾಡಿ ಮಾಡೋದ್ರಿಂದ ನಿಮಗೆ ಯೂಸ್ ಇರಲ್ಲ. ಇವಾಗ ನೋಡಿ, ಹಳೆ ಎಲೆಗಳಲ್ಲಿರ್ತಕ್ಕಂಥ ಡಿಫಿಷಿಯನ್ಸಿಗಳನ್ನೆಲ್ಲ ಕಂಟ್ರೋಲ್ ಮಾಡಿಬಿಟ್ಟು ಹೊಸದಾಗಿ ಬಂದಿರತಕ್ಕಂಥ ಚಿಗುರುಗಳು ಇಷ್ಟು ಕ್ಲೀನಾಗಿ ಕಾಣಿಸ್ತಾ ಇದ್ದಾವೆ. ಸೊ ಯಾವುದೇ ಎಲೆ ಆದರೂ ಕೂಡ ನೀವು ನೋಡ್ತಾ ಇರ್ಬೋದು, ಎಲ್ಲ ಹೊಸ ಎಲೆಗಳಲ್ಲೂ ಕೂಡ ಯಾವುದೇ ರೋಗಗಳು ಕಾಣಿಸ್ತಾ ಇಲ್ಲ. ಸೊ ಭಯ ಪಡುವಂಥದ್ದೇನಿಲ್ಲ ಈ ಪೆರಿಕ್ಯುಲರಿಗೆ. ಜಸ್ಟು ನೀವು ಇಮ್ಮಿಡಿಯೇಟಾಗಿ ಆ್ಯಕ್ಷನ್ಸ್ ತೊಗೋಬೇಕು. ಆಮೇಲೆ ಮರಿಗಳು ಸಹ ಬಂದೇ ಬರ್ತವೆ, ಅದಕ್ಕೂ ಕೂಡ ನೀವೇನು ವರಿ ಮಾಡ್ತಕ್ಕಂಥದ್ದೇನಿಲ್ಲ. If in case ನೀವು ಸ್ಟಾರ್ಟಿಂಗಲ್ಲೇ ಅಬ್ಸರ್ವ್ ಮಾಡಿದ್ರಿ ಅಂದರೆ ಇಮ್ಮಿಡಿಯೇಟಾಗಿ ನೀವು ಮೈಕ್ರೋನ್ಯೂಟ್ರಿಯೆಂಟ್ಸ್ ಜೊತೆ Nativo ಅಥವಾ ಟಿಲ್ಟು ಈ ಥರ ತಕ್ಕಂತಹ ಒಂದು ಬ್ರಾಡ್ ಲೀಫ್ ಸ್ಪೆಕ್ಟ್ರಮ್ ಡಿಸೀಸ್ಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಸ್ಪ್ರೇಗಳನ್ನು ಕೊಡೋದ್ರಿಂದ ಆದಷ್ಟು ನಿಮಗೆ ಅದು ಅವಾಯ್ಡ್ ಆಗುತ್ತೆ. ಸೊ ನಾನು ನಿಮಗೆ ಏನಪ್ಪ ಅಂತಂದು ಹೇಳೋದು, ಈ ಥರ ಎಲ್ಲ ಕಳೆಗಳನ್ನು ಬಿಡ್ಕೋಬಾರ್ದು. ಆಮೇಲೆ ನೋಡಿ, ಮಣ್ಣು ಡ್ರೈ ಆಗಿದೆ ಅಲ್ಲ ಆಲ್ಮೋಸ್ಟು. ಈ ಮಣ್ಣನ್ನು ಅವ್ರು ಮೊದಲೇ ತೆಗೆಸಿ ಹಾಕಬೇಕಿತ್ತು, ಇಲ್ಲಿಗೆ ಅರ್ಥಿಂಗ್ ಅಪ್ ಮಾಡಿಸ್ಬೇಕಿತ್ತು ಇನ್ ಟೈಮಲ್ಲಿ. ಅವಾಗ ಏನಂದರೆ ಮರಿಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿತ್ತು. ಗೊಬ್ಬರಗಳನ್ನ ಡೈರೆಕ್ಟಾಗಿ ಕೊಡೋದು ತಪ್ಪು ಆ್ಯಕ್ಚುಲಿ. ನೀವು ಈ ಒಂದು ಕಾಲುವೆದಲ್ಲಿ ಗೊಬ್ಬರಗಳನ್ನು ಹಾಕಿಬಿಟ್ಟು ಆವಾಗ ನೀವು ಮಣ್ಣನ್ನು ತೆಗೆದು ಇದ್ರ ಮೇಲೆ ಹಾಕಬೇಕು, ಅರ್ಥಿಂಗ್ ಅಪ್ ಮಾಡಬೇಕು. ಆವಾಗ ಡೈರೆಕ್ಟಾಗಿ ನಿಮಗೆ ಬೇರುಗಳಾಗಲಿ ಬುಡಗಳಾಗಲಿ ಸುಡೋದಿಲ್ಲ ಗೊಬ್ಬರಗಳು. ಸೊ ಇವ್ರು ಏನು ಮಾಡಿದ್ದಾರೆ ನೋಡಿ, ಇಲ್ಲಿ ಹಾಕಿ ಎರಡು ತಿಂಗಳಾದರೂ ಕೂಡ ಇನ್ನೂ ಗೊಬ್ಬರ ಕಾಣಿಸ್ತಾ ಇದೆ ನಮಗೆ. ಓವರ್ ಡೋಸ್ ಕೂಡ ಕೊಡಬಾರ್ದು. ಈ ಥರ ಶುಂಠಿಗಳು ನೆಲದಿಂದ ಹೊರಗೆ ಕಾಣೋವರೆಗೂ ಬಿಡ್ಕೋಬಾರ್ದು. ಸೊ ಆ ಥರ ನೀವು ಯಾವಾಗ ಮೇಂಟೈನ್ ಮಾಡ್ತೀರಲ್ಲ, ನಿಮ್ಮ ಶುಂಠಿ ನಿಮ್ಮ ಹಿಡಿತದಲ್ಲಿರುತ್ತೆ ಸ್ವಲ್ಪ. ಇಲ್ಲದೆ ಇದ್ದರೆ ಏನಾಗುತ್ತೆ ಅಂದರೆ ಈ ಥರ ಕೈ ತಪ್ಪಿ ಹೋಗುತ್ತೆ. ಸೊ ಭಯ ಪಡತಕ್ಕಂತಹದ್ದೇನಿಲ್ಲ. ಇವಾಗ ಸ್ಪ್ರೇ ಆದಮೇಲೆ ನೋಡಿ ಎಲೆಗಳು ಕಾಣಿಸ್ತಾ ಇರ್ಬೋದು ನಿಮಗೆ, ಆಲ್ಮೋಸ್ಟ್ ಎಲ್ಲ ಕ್ಯೂರ್ ಆಗ್ತಾಯಿದೆ, ಹೊಸ ಎಲೆಗಳು ಸಹ ಬರ್ತಾ ಇದ್ದಾವೆ. ಸೊ ಇನ್ನೂ ಒಂದು ಸೆವೆನ್ ಡೇಸ್ವರೆಗೂ ಇದು ವರ್ಕ್ ಆಗುತ್ತೆ ನಿಮಗೆ Nativo. ಅದಾದಮೇಲೆ ನಾನು ಇನ್ನೊಂದು ಗೊಬ್ಬರ ಕೊಡೋಕ್ಕೆ ಹೇಳಿದ್ದೀನಿ ಇವರಿಗೆ. ಮಾಮೂಲಿ ನಾನು ಹೇಳ್ದಂಗೆ M O P zero zero fifty ಒಂದು fifty K G plus micronutrients ನ ಮಿಕ್ಸ್ ಮಾಡಿಬಿಟ್ಟು ಗೊಬ್ಬರ ಕೊಟ್ಟು ಮಣ್ಣನ್ನು ಮೇಲೆ ಹಾಕ್ಸೋದಕ್ಕೆ ಹೇಳಿದ್ದೀನಿ. ಅದಾದ ತಕ್ಷಣ ನಿಮಗೆ ಇನ್ನೊಂದು ವೀಡಿಯೋ ಮಾಡಿ ಇದ್ರ ಬಗ್ಗೆ ಅಪ್ಲೋಡ್ ಮಾಡ್ತೀನಿ. ನೋಡ್ಬೋದು ಈ ಸೈಟು ಯಾವ ಥರ ಕಾಣುತ್ತೆ ಮೇಲಿಂದ ಅಂತ.
ಇಲ್ಲಿಂದ ಹಿಡಿದು ಆ ಕಂಬದವರೆಗೂ ಒಂದು ಲೆಕ್ಕಕ್ಕಿದೆ. ಅಲ್ಲಿ ಮಿಡ್ಲಲ್ಲಿ ತುಂಬ ಹೋಗಿತ್ತು, ಮತ್ತು ಕಂಬದಿಂದ ಆ ಕಡೆನೂ ಕೂಡ ಚೆನ್ನಾಗಿದೆ. ಸೊ ವರ್ಕ್ ಆಗ್ತಾಯಿದೆ, ನೋಡಿರ್ಬೋದು. ಇಲ್ಲೂ ಸಹ ಹೊಸ ಎಲೆಗಳು ಕಾಣ್ಬೋದು ನೀವು. ಮಳೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಇದಕ್ಕೆ ಸ್ಪ್ರಿಂಕಲ್ ಮಾಡಬೇಕು. ಬಟ್ ಇವರು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾಯಿಲ್ಲ. ನಾನು ಫೋರ್ ಡೇಸಿಂದ ಅವ್ರಿಗೆ ಕಾಲ್ ಮಾಡ್ತಾಯಿದ್ದೀನಿ, ಆದರೂ ಕೂಡ ಇವರು ಕಾಲ್ ಪಿಕ್ ಮಾಡ್ತಾಯಿಲ್ಲ, ಇಲ್ಲಿ ಬಂದು ನೋಡ್ತಾನೂ ಇಲ್ಲ ಇವರು. ಸೊ ನೀವು ಶುಂಠಿ ಹೊಲಕ್ಕೆ ಮಿನಿಮಮ್ ಟೂ ಡೇಸ್ಗೊಂದ್ಸಲನಾದ್ರು ಹೋಗಲೇಬೇಕು, ಇಲ್ಲ ಎವ್ರಿ ಡೇ ಹೋದರೆ ನೀವು ತುಂಬ ಬೆಸ್ಟು. ಏನು ಡಿಫ್ರೆನ್ಸ್ ಇರುತ್ತೆ ಅದನ್ನು ಚೆಕ್ ಮಾಡಿಬಿಟ್ಟು ನೀವು ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಕೊಡ್ತಾ ಹೋದರೆ ಚೆನ್ನಾಗಿ ಬರುತ್ತೆ. Okay, thank you.